ಮೊನ್ನೆ ಒಂದೊಬ್ರು ಪೋಸ್ಟ್ ಹಾಕಿದ್ರು, ramya ಅವ್ರಿಗೆ ಅಟೆನ್ಷನ್ ಬೇಕು, pratham ಅವ್ರಿಗೆ ಸಿನಿಮಾ ಪ್ರಮೋಷನ್ ಬೇಕು, ಪೊಲಿಟಿಷಿಯನ್ಸ್ಗೆ ಧರ್ಮಸ್ಥಳದ ಹೆಸರಿಂದ ಹೊರಗೆ ಬರಬೇಕು, ಸೊ ಇದಕ್ಕೆಲ್ಲ ಹೆಸರು ಡಿ ಬಾಸ್ ಬೇಕು, ಆ, ಎಲ್ಲರಿಗೂ ಎಲ್ಲ ಎಲ್ಲೇ ಹೋದ್ರು ಏನೇ ಇಶ್ಯೂ ಆದ್ರೂ ಅದ್ ಕೊನೆಗೆ ಡಿ ಬಾಸ್ಗೆ ಬರ್ತಾ ಇದೆ.
ಸರ್, ನನಗೆ ramya ಮೇಡಮ್ ಬಗ್ಗೆ ಮಾತಾಡೋಷ್ಟೆಲ್ಲ ನಂದೇನಿಲ್ಲ ಸರ್. ನನಗೆ ಅದ್ರ ಬಗ್ಗೆ ವೈಯಕ್ತಿಕವಾಗಿ ನನಗೆ ಗೊತ್ತಿಲ್ಲ ಅವ್ರು ಯಾಕೆ ಇದನ್ನು ಮಾತಾ ಮಾತಾಡ್ತಾ ಇದ್ದಾರೆ. ಯಾಕಂದರೆ ಅದು ಕೋರ್ಟಲ್ಲಿದ್ದಾಗ, ಟ್ರಯಲ್ ಇದ್ದಾಗ ಇದ್ರ ಬಗ್ಗೆ ಮಾತಾಡ್ಬೋದು, it's against the law. ಅದು ನನಗಿಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಬಟ್ ಯಾಕೆ ಅದನ್ನು ಮಾತಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ. pratham ಬಗ್ಗೆ ಹೇಳಬೇಕಂದ್ರೆ ಪ್ಯೂರ್ ಪಬ್ಲಿಸಿಟಿ, ಇದು ಪಬ್ಲಿಸಿಟಿ ಸ್ಟಂಟ್ ಅಷ್ಟೇ ಅದು. ಆಮೇಲೆ ನಾವು ನೋಡ್ಕೊಂಡೇ ಬಂದಿದ್ದೀವಲ್ಲ ಸರ್, ಸೊ ಇದೇನು ಹೊಸ್ದಲ್ಲ ನಮಗೆ. ಏನು ಧರಣಿ ಕೂತ್ಕೊಂಡು ಸದ್ಯ ಬೇರೆ ನನಗೆ ಆಮೇಲೆ ಹೇಳ್ಬಿಡ್ತೀನಿ. ಸದ್ಯ ಧರಣಿಗೆ ಸದ್ಯಕ್ಕೆ ಧರಣಿ ಕೂತವನಲ್ಲ ಒಳ್ಳೇದು, ಕೂತ್ಕೊಳ್ಳಿ. ಇನ್ನು ನೋಡಿ ಇದೇನು ನಿಲ್ಲಲ್ಲ ಇಷ್ಟಕ್ಕೆ, ಪಲ್ಟಿ ಹೊಡಿಯೋದು, ಆ ಇದು ಹಾಕಂತೀನಿ ಅದು ಹಾಕಂತೀನಿ ಅದೆಲ್ಲ ಸ್ಟಾರ್ಟ್ ಇನ್ನು ಡ್ರಾಮಾಸ್ ಬರುತ್ತೆ ನೋಡ್ರಿ ಸ್ವಲ್ಪ ದಿವಸದಲ್ಲಿ.
ಸರ್, ಈ ನೆಗೆಟಿವ್ ಕಮೆಂಟ್ಸ್
I mean ಇನ್ನೊಂದೇನು ಹೇಳಿದ್ರಿ, ಸಾರಿ, ಹಾಂ ಇದು ಏನೋ ಅದೇ ಅದೇನೋ ಪೊಲಿಟಿಷಿಯನ್ಸ್ ಅದು ಅದು ನೋಡಿ ಸರ್, ಅದು ನನಗೆ ಗೊತ್ತಿಲ್ಲ.
ಪೊಲಿಟಿಷಿಯನ್ಸ್ಗೆ ಧರ್ಮ
ನಾನಂತೂ ಆ ವಿಷಯಕ್ಕೆ ನಾನು ಸ್ಟ್ಯಾಂಡ್ ತೊಗೊಂಡಿದ್ದೀನಿ, ಆಯಿತಾ ಸರ್. ಇವಾಗ ಈ ವಿಷಯಕ್ಕೆ ಧರಣಿ ಕೂತ್ಕೊಂತಾರವನು ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಳ್ಳಿ ಧರಣಿ ಆ ವಿಷಯಕ್ಕೆ,
ಹ್ಮ್
ಏನು ಸರ್ ಕೂತ್ಕೊಳ್ಳಿ ವಿಷಯಕ್ಕೆ.
ಹೌದು
ಯಾಕೆ ಒಂದು ಹೆಣ್ಮಗಳು ರೇಪ್ ಆಗಿದ್ದಾಗ ಆ ವಿಷಯದ ಬಗ್ಗೆ ಒಂದು ದಿವಸ ಇವ್ನು ಮಾತಾಡೇ ಇಲ್ಲ, ಒಂದು ದಿವಸ ಧ್ವನಿನೇ ಎತ್ತಿಲ್ಲ, ಅದಕ್ಕೆ ಕೂತ್ಕೊಳ್ಳಿ ಧರಣಿ. ಇವನಿಗೆ ಬೈದ್ಬಿಟ್ರು ಅಂದ್ರೆ ಧರಣಿ ಕೂತ್ಕೊಂತವನ್ನ. ಒಂದು ಹೆಣ್ಮಕ್ಳು ರೇಪ್ ಆಗಿದ್ದಾಗ ಕೂತ್ಕೊಳ್ಳಿ ಧರಣಿ, ಹೋರಾಡ್ಲಿ ಮುಂದೆ ಬಂದು, ನಾವಿದ್ದೀವಿ ಅಂತ ಹೇಳಲಿ. ಈ ವಿಷಯದ ಬಗ್ಗೆ ಎಲ್ಲೂ ಮಾತಾಡೇ ಇಲ್ಲ ಅವನು. ಯಾಕೆ ಮಾತಾಡಿಲ್ಲ? ಭಯ ಅಂತ ಅವನಿಗೆ. ಆಯಿತು ಸರ್, ಇವಾಗ ಅಲ್ಲಿ ಅಲ್ಲೇನಾಯಿತು, ಅದೇನು ಮತ್ತೊಂದಾಯ್ತು ಮಗ್ದೊಂದಾಯ್ತು ನನಗೆ ಗೊತ್ತಿಲ್ಲ. ಅದೇನೋ ಟೂಲ್ಸ್ ತೆಗೆದ್ರಂತೆ ಇಟ್ರಂತೆ ಅವನಿಗೆ. ಅಲ್ಲೇ ಮಾತಾಡಬೇಕಾಗಿದ್ದು, ಅವನು ಕಿಲಾಡಿಯಾಗಿದ್ದ, ಅಲ್ಲೇ ಮಾತಾಡಬೇಕಾಗಿತ್ತು. ಸರಿ, ಅಲ್ಲಿ ಭಯ ಆಯ್ತಾ, ಸೀದಾ ಹೋಗ್ಬೇಕಾಯ್ತು ಪೊಲೀಸ್ ಸ್ಟೇಷನ್ಗೆ, ಕರ್ಕೊಂಡು ಹೋಗ್ಬೇಕಾಯ್ತು ವಾಪಸ್ ಪೊಲೀಸ್ ಅವ್ರನ್ನ, ಕೇಸ್ ಹಾಕ್ಬೇಕಾಯ್ತು, ಒಳಗೆ ತಳ್ಳಬೇಕಾಯ್ತು ಅವ್ರನ್ನ. ನಾಲ್ಕು ದಿವಸ ಸುಮ್ಮನೆ ಇದ್ಬಿಟ್ಟು ಯಾರೋ ಬಂದ್ಬಿಟ್ಟು ನೀನು ಒಳ್ಳೆ ಹುಡುಗ pratham ಅಲ್ಲ, ನೀನು ಮೀಟ್ರ್ ಇಲ್ದಿರೋ pratham, ಇವಾಗ ಸಡನ್ನಾಗಿ ಮೀಟ್ರ್ ಬಂದ್ಬಿಡ್ತಾ, ಸಡನ್ನಾಗಿ ಈ ಥರ ಎತ್ಕೊಂಡು ಎಲ್ಲ ಮಾತಾಡ್ಬೋದಾ? ಅದು ಏನೇನು ಮಾತುಗಳು ಸರ್?
ಹೌದು.
ಅವ್ರು ತಪ್ಪಿದ್ರೆ ಓಕೆ, ಅವರೇ ನಿಂತ್ಕೊಂಡು ಮಾಡಿಸ್ತವ್ರಂತೆ, ಎರಡು ಸಾವಿರ ಪೇಜ್ಗಳಿಂದ ಬರ್ತಾ ಇದೆ ಅಂತೆ ಕಮೆಂಟ್ಸು. ಇವನು ಈ ಥರ ಮಾತಾಡಿದ್ರೆ ಜನ ಬೈದೇ ಬೈತಾರಲ್ವಾ, ನಮಗೆ ಕೋಪ ಬರ್ತಾ ಇದೆ ಇಂಡಸ್ಟ್ರಿಯವರಾಗಿದ್ದು. ಯಾಕೆ ಮಾತಾಡ್ಬೇಕು ಈ ಥರ? ಮಾತಾಡ್ಬಾರ್ದು ಸರ್, ತಪ್ಪು. It's pure publicity stunt ಅಷ್ಟೇ ಸರ್. ಒಂದು ಅವನ ಬಗ್ಗೆ ಮಾತಾಡೋದೇ ಬೆಸ್ಟ್ ಬಿಡಿ
ಕೊನೆಯದಾಗಿ ಇವಾಗ ಎಲ್ಲ ಕಡೆ ನೆಗೆಟಿವ್ ಕಮೆಂಟ್ಸ್ ಹಾಕ್ತಾನೆ ಇರ್ತಾರೆ, ಆತವ್ರಿಗೆಲ್ಲ ಏನ್ ಹೇಳ್ತೀರಾ ಸರ್ ನೀವು?
ಲೋಗ ಮೇಲೆ ಬರ್ಲಿ.
ಸರ್. ನನ್ನ ಪ್ರಕಾರ ಅವರೆಲ್ಲ ಸೈಕೋಪಾತ್ಗಳು ಸರ್. ಏನು ಗೊತ್ತಾ ಸರ್, ಹೇಳ್ತೀನಿ ಕೇಳಿ. ಮೊನ್ನೆ ನಾವು ಇದಕ್ಕೆ ಹೋಗಿದ್ವಿ ವಿಯೆಟ್ನಾಮ್ಗೆ. ಸರಿ, ನಮ್ಮ ಖುಷಿ ಏನು ಅಂದರೆ ಅಲ್ಲಿ ಹೋಗಿದ್ದೀವಲ್ಲ ಒಂದು ಕಡೆ, ನಮ್ದೊಂದು ಕನ್ನಡ ಸಾಂಗ್ ಹಾಕ್ಸ್ಬಿಡೋಣ. ನಾನು ರಾಜಣ್ಣನ ದೊಡ್ಡ ಅಭಿಮಾನಿ ಅವಾಗಿಂದ ನಾನು. ನಾವು ಹುಟ್ಟಿದರೆ ಕನ್ನಡ ಸಾಂಗಲ್ಲಿ ಅಲ್ಲಿ ನಮ್ಮ ಫೋನಿಂದನೇ ಕನೆಕ್ಟ್ ಮಾಡ್ಕೊಂಡು ಬ್ಲೂಟೂತಲ್ಲಿ ಹಾಕ್ಬಿಟ್ಟು ನಾವೆಲ್ಲ ಎಂಜಾಯ್ ಮಾಡ್ತಾಯಿದ್ವಿ. ಅದನ್ನು ಒನ್ ಅವರ್ ನಾನು ಸ್ಟೇಟಸ್ ಹಾಕಿ ಡಿಲೀಟ್ ಮಾಡಿಬಿಟ್ಟೆ. ಯಾಕಂದರೆ ಸುಮ್ಮನೆ ಏನಾದರೂ ಶೋಕಿಗೆ ಹಾಕೊಂಡವ್ರು ಇವರು ಅಂದ್ಕೊಂಡ್ಬಿಡ್ತಾರೆ, ಡಿಲೀಟ್. ಅಷ್ಟೊತ್ತಿಗೆ ಏನಾಯಿತು, ಫ್ಯಾ ಇದು ಪೇಜ್ಗಳಿಗೆ ಸಿಕ್ಬಿಡ್ತು. ಆ ಪೇಜ್ಗಳವ್ರು ಹಾಕ್ಕೊಂಡಿದ್ದಾರೆ. ಅಲ್ಲಿ ನಾನು ನೋಡಿದಾಗ ನನಗೆ ಮೊನ್ನೆ ಸ್ಕ್ರೀನ್ಶಾಟ್ ನನ್ನ ಫ್ರೆಂಡ್ ಕಳಿಸ್ತಾನೆ. ಒಬ್ಬ ಹೇಳ್ತಾನೆ, ಈ ಥರ ಏನೋ ಇವರೆಲ್ಲ ಫಾರಿನ್ಗೆ ಹೋದ್ರೇ ಕನ್ನಡ ನೆನಪರೋದು ಇವ್ರಿಗೆ, ಇಲ್ಲಿದ್ದಾಗ ಅಭಿಮಾನ ಇರಲ್ಲ, ಅಲ್ಲಿ ಹೋದರೆ ಸುಮ್ಮನೆ ಶೋಕಿಗಳಿಗೆ ಸಾಂಗ್ಗಳು ಹಾಕ್ಕೊಂಡು ಇವರೆಲ್ಲ ನಮ್ಮ ಮುಂದೆ ಶೋಕಿ ತೋರಿಸೋದು, ಕನ್ನಡದ ಮೇಲೆ ಇವ್ರಿಗೇನು ಅಭಿಮಾನ ಇಲ್ಲ ಅಂತಾರೆ.
ಇಲ್ಲೊಂದು ಸ್ವಲ್ಪ ಇಲ್ಲಿ ಥರ ಇದೆ ಅದೊಂದು ಇರಿಟೇಟ್ ಆಗುತ್ತಲ್ಲ ಅಂತ ಒಂಚೂರು.
ಸರಿ, ಅಲ್ಲಿ ಕಟ್ಟಾಯ್ತಾ? ನಾನು, ನಿವಿ, ಧನು, ಆಮೇಲೆ ಅಖಿಲ ಎಲ್ಲ ಒಂದು ಡ್ಯಾನ್ಸ್ ಮಾಡ್ತೀವಿ. ಅದು ತಮಿಳ್ ಸಾಂಗು, ಅದು ಮ್ಯೂಸಿಕ್ ಚೆನ್ನಾಗಿತ್ತು ಅಷ್ಟೇ. ನಾವು ತಮಿಳ್ ಸಾಂಗಿಗೆ ಡ್ಯಾನ್ಸ್ ಆಡಿಲ್ಲ, ಮ್ಯೂಸಿಕ್ಕಿಗೆ ಡ್ಯಾನ್ಸ್ ಆಡಿರೋದು. ಅಲ್ಲೊಬ್ಬ ಕಮೆಂಟ್ ಮಾಡ್ತಾನೆ, ನಿಮಗೆಲ್ಲ ಕನ್ನಡದ ಮೇಲೆ ಅಭಿಮಾನ ಇಲ್ಲ, ತಮಿಳ್ ಸಾಂಗಿಗೆ ಡ್ಯಾನ್ಸ್ ಆಡ್ತಾ ಇದ್ದೀರಾ, ನೀವೆಲ್ಲ ಸರಿ ಇಲ್ಲ, ಕನ್ನಡ ವಿರೋಧಿಗಳು. ನನ್ನ ಮಕ್ಕಳ ಹಿಂಗೆ ಮಾಡಿದ್ರು ಮಾತಾಡ್ತೀರಾ, ಹಂಗೆ ಮಾಡಿದ್ರು ಮಾತ್ರ ಸೈಕೋಪಾತ್ಗಳು ಸರ್ ಇವರೆಲ್ಲ. ಇವ್ರಿಗೆಲ್ಲ ಮಾಡೋಕ್ಕೆ ಕೆಲಸನೇ ಇಲ್ಲ, ಏನು ಮಾಡಿದ್ರು ಒಟ್ನಲ್ಲಿ ಭಯ ಮಾತಾಡ್ತಾರೆ. ನಾವು ಒಳ್ಳೇದು ಮಾಡಿದ್ರು ಮಾತಾಡ್ತಾರೆ, ಕೆಟ್ಟದ್ದು ಮಾಡಿದ್ರು ಮಾತಾಡ್ತಾರೆ. ಸರ್ ನೀವು ನಂಬಲ್ಲ, ನಾನು ಬೇರೆಯವ್ರದ್ದು ಬಿಟ್ಬಿಡ್ರಿ, ನನ್ನ ಜೊತೆ ಇರೋ ನನ್ನ ಫ್ರೆಂಡ್ಸು ನನಗೇನಾದರೂ ಉರ್ಸೋಕ್ಕೆ ಏನಾದರೂ ಪೋಸ್ಟ್ ಗಿಸ್ಟ್ ಹಾಕಿದ್ರೆ ಮೊದಲೆಲ್ಲ ಕೋಪ ಬರೋದು ನನಗೆ. ಇವಾಗೆಲ್ಲ ಹಿಂಗೆ ನೋಡ್ತೀನಾ, ಹಾಂ ಅಯ್ಯೋ ಅಂದ್ಬಿಟ್ಟು ತಿರುಗಿಸ್ಬಿಡ್ತೀನಿ ಅಷ್ಟೇ ನಾನು. ಹಂಗೆ ಅಂಥರ ಪರಿಸ್ಥಿತಿ ಆಗ್ಬಿಡುತ್ತೆ. ನಾವು ಏನೇ ಮಾಡಿದ್ರು ಒಳ್ಳೇದು ಮಾಡ್ರಿ ಕೆಟ್ಟದ್ದು ಮಾಡ್ರಿ ಮಾತಾಡ್ತಾರೆ. ಸೊ ನಮ್ಗೇನು ಅನಿಸುತ್ತೆ, ನಾವು ಅದನ್ನು ಮಾಡಬೇಕು ಅಷ್ಟೇ. ನಾನು ಅದನ್ನು ನಂಬ್ಕೊಂಡಿದ್ದೀನಿ ಈಗ.